ಎಲ್ಲ ಒಂದ್ ಕಡೆ ಮಾಡ್ಕೊಂಡು.
ಅವರೆಲ್ಲ ಇರ್ತಾರ? ಅವ್ರ ಎಸ್ I ಯಾರು? ಅದು ರಾತ್ರಿ ಹುಡ್ಕೊಂಡ್ ಬರ್ಬೇಕು. ಸಿದ್ದೇಗೌಡ ಇಲ್ವಾ ಅವರು?
ಅವನೇ.
ಎಲ್ಲೇರು.
ವೆಬ್ಗೆ.
ಮಳವಳ್ಳಿ ಟೌನಲ್ಲೇ ರಿಕವರಿ ಆಗಿದೆ.
ಈ ಹಿಂದೆ ಯಾವಾಗಲಾದರೂ ಕಳ್ತನದ
ಆ, ಈ ಈತ ಹಿಂದೆ ಕೂಡ ಸುಮಾರು ಕೇಸಸ್ನಲ್ಲೇ ಮಾಡಿದ್ದಾನೆ, ಕನ್ವಿಕ್ಷನ್ ಕೂಡ ಆಗಿದೆ.
ಯಾವ ಥರ ಟಾರ್ಗೆಟ್ ಮಾಡ್ತಿದ್ರು ಅಂತ ಅಂದರೆ ಮನೇಲಿ ಯಾರು ಇಲ್ಲದೆ ಇದ್ದಾಗಲ?
ಆ, ಈತಂದು ಎಂ ಒ ಪಿ ಏನಂತ ಹೇಳಿದ್ರೆ, ಆ, ಬೀಗ ಹಾಕಿರೋ ಮನೆನ ಸ್ವಲ್ಪ ವಾಚ್ ಮಾಡಿ ಅದಾದ ನಂತರ ಬೀಗನ ಮುರಿದು ಹೋಗಿ ಆ, ಕಳ್ತನ ಮಾಡುವಂತ ಒಂದು ಪ್ರವೃತ್ತಿ ಇಟ್ಕೊಂಡಿರ್ತಾರೆ.
ಈ ಟೀಮ್ಲಿ ಒಬ್ಬನೇ ಬೇರೆ?
ಇಲ್ಲ, ಯಾರು ಇಲ್ಲ, ಈತ ಒಬ್ಬನೇ.
ಕ್ಯಾಶ್ ಏನಾದರೂ?
ಕ್ಯಾಶ್ ಯಾವುದು ಆಗಿಲ್ಲ. Four fifty grams of gold worth ಹನ್ನೆರಡು ಲಕ್ಷ ಅರವತ್ತು ಸಾವಿರ ಅಷ್ಟು ರಿಕವರಿ ಮಾಡಿದ್ದಾರೆ. ಆ ಜ್ಯುವೆಲ್ರಿ ಎಲ್ಲ ಇಲ್ಲಿ ಡಿಸ್ಪ್ಲೇ ನಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ನಮ್ಮ ಎ ಎಸ್ ಐ ಅವರು ಸಿದ್ದಶೆಟ್ಟಿ ಅನ್ನೋರು ಆ ರೌಂಡ್ಸ್ನಲ್ಲೇ ಇರ್ತಾರೆ. ಆಗ ಒಂದು ಅನುಮಾನಾಸ್ಪದವಾಗಿ ಒಬ್ಬರು ವ್ಯಕ್ತಿ ಓಡಾಡ್ತಾ ಇರೋದನ್ನ ನೋಡಿಕೊಂಡು ಅವರು ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಪಿ ಎಸ್ ಐ ಅವರು ಥರೋ ಅಲ್ಲಿ ಇಂಟ್ರಾಗೇಷನ್ ಮಾಡಿದಾಗ ಆತನ ಹೆಸರು ಆರೀಫ್ ಪಾಷಾ ಉರುಫ್ ಏಳಡಿ ಪಾಷಾ, ಸಿಕ್ಸ್ಟಿ ಫೈವ್ ಇಯರ್ಸ್, ಆಟೋ ಚಾಲಕ ಆಗಿರ್ತಾರೆ ಆತ. ಆ, ಸ್ವಂತ ಗ್ರಾಮ ಬಂದು ಬೆಳಕವಾಡಿ ಗ್ರಾಮ, ಬೆ ಮಳವಳ್ಳಿ ತಾಲೂಕು. ಪ್ರೆಸೆಂಟ್ಲಿ ತುಮಕೂರಿನಲ್ಲೇ ವಾಸ ಮಾಡುವಂಥ ವ್ಯಕ್ತಿ ಆಗಿರ್ತಾರೆ. ಈತ ಆ, ನ- ನಮಗೆ ಆ, ಒಂದು ಆರು ಕೇಸಿನಲ್ಲೇ ಈ ಕನ್ನ ಕಳುವು ಕಳ್ಳ ಕೇಸ್ನಲ್ಲೇ ಅವರು ಸುಮಾರು ಗೋಲ್ಡನ್ನ ಮತ್ತೆ ನಗದನ್ನ ಅವರು ಕಳ್ತನ ಮಾಡಿರ್ತಾರೆ. ಹಲಗೂರ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಾಲ್ಕು ಕೇಸ್ ಈ ಒಂದು ಇದ್ರೊಳಗೆ ಡಿಟೆಕ್ಟ್ ಆಗಿರುತ್ತೆ. ಮೂರ್ ಕೇಸ್ ಬಂದು ಎರಡ್ ಸಾವಿರದ ಹದಿನಾರು, ಒಂದ್ ಕೇಸ್ ಬಂದು ಈಗ ರೀಸೆಂಟ್ ಆಗಿ ಎರಡ್ ಸಾವಿರದ ಹದಿನೇಳನಲ್ಲಿ ಆಗಿರೋದು. ಅದಾದ ನಂತರ ಕೆ ಎಂ ದೊಡ್ಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ಕೇಸ್ ಡಿಟೆಕ್ಟ್ ಆಗಿರುತ್ತೆ. ಆಮೇಲೆ ಮಳವಳ್ಳಿ ಟೌನ್ ಅಲ್ಲಿ ಒಂದ್ ಕೇಸ್ ಡಿಟೆಕ್ಟ್ ಆಗಿರುತ್ತೆ. ಟೋಟಲಿ ನಾನೂರ ಐವತ್ತು ಗ್ರಾಮ್, ಒಟ್ಟು ಮೌಲ್ಯ ಹನ್ನೆರಡು ಲಕ್ಷದ ಅರವತ್ತು ಸಾವಿರದ ಮೌಲ್ಯದ ಗೋಲ್ಡ್ ಜ್ಯುವೆಲ್ರಿನ ನಾವು ಸೀಸ್ ಮಾಡಿರ್ತೀವಿ. ಆ, ಈ ಒಂದು ಆ, ತನಿಖೆನ ಅಚ್ಚುಕಟ್ಟಾಗಿ ನಮ್ಮ ಡಿ ಎಸ್ ಪಿ ನೇತೃತ್ವದಲ್ಲಿ, ಡಿ ಎಸ್ ಪಿ ಮಳವಳ್ಳಿ ಮಲ್ಲಿಕ್ ಅವ್ರ ನೇತೃತ್ವದಲ್ಲಿ, ಆ, Shivamallavaiah C P I K M Doddi ಅವರ ಒಂದು ತಂಡ consisting of Sridhar P S I, ಅದಾದ ನಂತರ ಎ ಎಸ್ ಐ ಗೋವಿಂದಪ್ಪ ಮತ್ತು ನಮ್ಮ ಅಪರಾಧಿ ಸಿಬ್ಬಂದಿಗಳಾದ ಮಹಾದೇವ್, ಪ್ರೇಮ್ ಕುಮಾರ್, ರಿಯಾಜ್ ಪಾಷಾ, ಪ್ರಭುಸ್ವಾಮಿ, ಜೈಕುಮಾರ್, ನಾಗೇಶ್, ಮಂಜುನಾಥ್, ರವಿಕಿರಣ್, ಲೋಕೇಶ್ ಇವರದು ಒಂದು ಟೀಮ್ ಮಾಡಿಬಿಟ್ಟು ಈ ಒಂದು forty four hundred and fifty grams ಅಷ್ಟು ಗೋಲ್ಡನ್ನು ರಿಕವರಿ ಮಾಡೋದ್ರೊಳಗೆ ಸಕ್ಸಸ್ಫುಲ್ ಆಗಿದ್ದಾರೆ.
ಮೇಡಮ್, ಬೇರೆ ಜಿಲ್ಲೆಯಲ್ಲಿ ಏನಾದರೂ ಕೇಸ್ ಇದಾವ?
ಇಲ್ಲ, ನ- ಬರೀ ನಮ್ಮ ಮಂಡ್ಯ ಜಿಲ್ಲೆದು ಮಾತ್ರ ಆರು ಕೇಸು ಡಿಟೆಕ್ಟ್ ಆಗಿದೆ.